ಇಲ್ಲಿದೆ ಒಂದು ಸಣ್ಣ ಕಥೆ. ಒಂದು ದಟ್ಟವಾದ ಕಾಡಿನಲ್ಲಿ ಬಲಿಷ್ಠ ಸಿಂಹ ವಾಸಿಸುತ್ತಿತ್ತು. ಅವನು ಕಾಡಿನ ರಾಜನಾಗಿದ್ದನು ಮತ್ತು ಎಲ್ಲಾ ಪ್ರಾಣಿಗಳು ಅವನಿಗೆ ಹೆದರುತ್ತಿದ್ದವು. ಒಂದು ದಿನ ಸಿಂಹವು ನದಿಯ ದಡದಲ್ಲಿ ಮಲಗಿದ್ದಾಗ ಒಂದು ಸಣ್ಣ ಇಲಿ ಅವನ ಪಾದದ ಮೇಲೆ ಓಡಾಡಿತು. ಸಿಂಹಕ್ಕೆ ತುಂಬಾ ಕೋಪ ಬಂದಿತು ಮತ್ತು ಅವನು ಇಲಿಯನ್ನು ಹಿಡಿಯಲು ಹೋದನು. ಆದರೆ ಇಲಿಯು ಸಿಂಹದ ಬಳಿ ಬೇಡಿಕೊಂಡಿತು ಮತ್ತು ಒಂದು ದಿನ ತಾನು ಸಹಾಯ ಮಾಡುವುದಾಗಿ ಹೇಳಿತು. ಸಿಂಹವು ನಕ್ಕಿತು ಮತ್ತು ಇಲಿಯನ್ನು ಬಿಟ್ಟುಬಿಟ್ಟಿತು. ಕೆಲವು ದಿನಗಳ ನಂತರ ಬೇಟೆಗಾರರು ಕಾಡಿಗೆ ಬಂದರು ಮತ್ತು ಸಿಂಹವನ್ನು ಬಲೆಯಲ್ಲಿ ಸಿಲುಕಿಸಿದರು. ಸಿಂಹವು ಜೋರಾಗಿ ಘರ್ಜಿಸಿತು, ಆದರೆ ಅವನನ್ನು ಬಿಡಿಸಲು ಯಾರೂ ಇರಲಿಲ್ಲ. ಆಗ ಸಣ್ಣ ಇಲಿಯು ಅಲ್ಲಿಗೆ ಬಂದಿತು ಮತ್ತು ಬಲೆಯ ಹಗ್ಗಗಳನ್ನು ಕತ್ತರಿಸಲು ಪ್ರಾರಂಭಿಸಿತು. ಸ್ವಲ್ಪ ಸಮಯದ ನಂತರ ಸಿಂಹವು ಬಲೆಯಿಂದ ಹೊರಬಂದನು. ಸಿಂಹವು ಇಲಿಗೆ ಧನ್ಯವಾದ ಹೇಳಿತು ಮತ್ತು ಅಂದಿನಿಂದ ಅವರು ಒಳ್ಳೆಯ ಸ್ನೇಹಿತರಾದರು. ಚಿಕ್ಕವರಾದರೂ ಸಹಾಯ ಮಾಡುವ ಮನಸ್ಸಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂದು ಈ ಕಥೆ ಹೇಳುತ್ತದೆ.